ಎಲ್ರಿಗೂ ನಮಸ್ಕಾರ ರೀ. ರೈತನೇ ದೇಶದ ಬೆನ್ನೆಲುಬು ನೋಡ್ರಿ. ನಮ್ಮ ರೈತರಿಗೆ ಏನೂ ಇಲ್ಲ ಅಂದರೂ ಮುಂಜಾನೆ ಮೊದಲು ಚಹಾ ಬೇಕು ನೋಡ್ರಿ. ಇವತ್ತಿನ ವಿಡಿಯೋದಲ್ಲಿ ಉತ್ತರ ಕರ್ನಾಟಕದ ಜೋಳದ ರೊಟ್ಟಿ ಮಾಡೋಣ ಬರ್ರಿ. ನಾವಿಲ್ಲಿ ಒಂದು ಸಣ್ಣ ಬುಟ್ಟಿಲೆ ಜೋಳದ ಹಿಟ್ಟು ತೊಗೊಂಡೇವ್ರಿ. ನಾವಿಲ್ಲಿ ರೊಟ್ಟಿ ಬಡಿದಕ್ಕೆ ಕೊಮ್ಮಣಿಗೆ ಹತ್ತೇವ್ರಿ. ಅದ್ರಾಗ ಹಿಟ್ಟು ಚಾಣಿಸ್ಕೊಳ್ಳೋಣ ರೀ. ಗ್ಯಾಸ್ ಸ್ಟವ್ ಆನ್ ಮಾಡಿ ಒಂದು ಪಾತ್ರೆಯಲ್ಲಿ ಒಂದು ಗ್ಲಾಸ್ ನೀರು ಹಾಕಿ ಅದನ್ನು ಈ ರೀತಿ ಬಿಸಿ ಮಾಡ್ಕೊಳ್ಳೋಣ ರೀ. ಈಗ ಬಿಸಿ ಮಾಡ್ಕೊಂಡಿದ್ದ ನೀರನ್ನು ರೊಟ್ಟಿ ಹಿಟ್ಟು ಏನು ಚಾಣಿಸ್ಕೊಂಡೇವ್ರಿ ಜೋಳದ ಹಿಟ್ಟು, ಅದ್ರ ಹಾಕ್ಕೊಂಡು ಸರಿಯಾಗಿ ಎಲ್ಲ ಕಡೆ ಅದನ್ನು ಒಂದು ಚಮಚದಲ್ಲೇ ಕಲಸ್ಕೊಳ್ಳೋಣ ರೀ. ಕಲಸ್ಕೊಂಡು ಅದು ಬಿಸಿ ಸ್ವಲ್ಪ ಆರಿದ ನಂತರ ಅದನ್ನೆಲ್ಲ ಕಡೆ ಸರಿಯಾಗಿ ಮಿಕ್ಸ್ ಮಾಡಿ ನಾದ್ಕೊಳ್ಳೋಣ ರೀ. ಈ ರೀತಿ ಬಿಸಿನೀರು ಹಾಕೊಳ್ಳೋದ್ರಿಂದ ರೊಟ್ಟಿ ಮೆತ್ತಗೆ ಮೃದುವಾಗಿ ಬರ್ತೈತೆ ರೀ. ಮತ್ತೊಂದು ಪಾತ್ರೆ ಒಳಗೆ ತಣ್ಣೀರು ತೊಗೊಂಡು ಅದನ್ನು ಸ್ವಲ್ಪ ಸ್ವಲ್ಪ ನೀರು ಹಾಕೋತಾ ರೊಟ್ಟಿ ಹಿಟ್ಟನ್ನ ನಾದ್ಕೊಳ್ಳೋಣ ರೀ. ನಾದ್ಕೊಳ್ಳುವಾಗ ಸ್ವಲ್ಪ ಭಾರ ಹಾಕಿ ನಾದ್ಕೊಳ್ಳೋದ್ರಿಂದ ರೊಟ್ಟಿ ಬೆಳ್ಳಗೆ ಚಲೋತ್ನಾಗೆ ಬರ್ತಾವೆ ರೀ. ಈಗ ನೋಡಿರಿ, ರೊಟ್ಟಿ ತಿಂದವ ಗಟ್ಟಿ ಅಂದಂಗೆ ನಮ್ಮ ಉತ್ತರ ಕರ್ನಾಟಕದ ರೊಟ್ಟಿ ನೋಡಿರಿ ತುಂಬ ಫೇಮಸ್ ರೀ. ಇದಕ್ಕೆ ಯಾವುದೇ ರೀತಿ ಪಲ್ಯ ಆದರೂ ಹೊಂದ್ಕೋತೈತೆ ರೀ. ಪಲ್ಯ ಇಲ್ಲ ಅಂದ್ರೂ ಮೊಸರು ಖಾರ ಅಥವಾ ಮೊಸರು ಚಟ್ನಿ ಪುಡಿ ಹಾಕ್ಕೊಂಡ್ರೂ ತಿನ್ಬೋದು ರೀ. ಹಬ್ಬದ ಊಟ ಮಾಡಿ ಇಲ್ಲ ಹೋಟ್ಲಲ್ಲಿ ತಿಂದು ಬಂದು ಬೇಸತ್ತು ಹೋಗಿದ್ರೆ ಯಾವಾಗಪ್ಪ ನಮ್ಮ ರೊಟ್ಟಿ ತಿಂತೀವಿ ಅನ್ನಂಗೆ ಆಗೋತೈತೆ ನೋಡಿರಿ. ಈಗ ನೋಡಿರಿ, ಹದವಾಗಿ ಎಲ್ಲ ಹಿಟ್ಟನ್ನು ನಾದ್ಕೊಂಡು ನಾವು ಒಂದು ಕಡೆ ಇಲ್ಲಿ ತೆಗೆದಿಟ್ಕೊಳ್ಳೋಣ ರೀ. ನಾವು ಎಷ್ಟು ಹದವಾಗಿ ನಾದ್ಕೋತೀವಿ ಅಷ್ಟು ರೊಟ್ಟಿ ಚಲೋತ್ನಾಗೆ ಬರ್ತೈತೆ ನೋಡಿರಿ. ಈಗ ಗ್ಯಾಸ್ ಸ್ಟವ್ ಹಚ್ಚಿ ಸ್ಟವ್ ಮೇಲೆ ತೆವಿ ಇಡೋಣ ರೀ. ತೆವಿ ಕಾಯಿದ್ರೊಳಗೆ ನಾವಿಲ್ಲಿ ರೊಟ್ಟಿ ಮಾಡೋಣ ರೀ.
ಇಲ್ಲಿ ಬಾ, ಈ ಕಡೆ ತೋರ್ಸೇನೆ.
ಈಗ ತೆವಿ ಕಾಯ್ದೈತ್ರಿ, ರೊಟ್ಟಿ ತೊಗೊಂಡ ತೆವೆ ಹಾಕ್ಕೊಂಡ್ರಿ. ಒಂದು ಸಣ್ಣದ ಬಿಳಿ ಬಟ್ಟೆ ತೊಗೊಂಡ ಅದನ್ನು ನೀರಲ್ಲಿ ಎದ್ದಿ ರೊಟ್ಟಿ ಮೇಲೆ ಎಲ್ಲ ಕಡೆ ಅದನ್ನು ಹಚ್ಚೋಣ್ರಿ. ಈ ರೀತಿ ಹಚ್ಚೋದ್ರಿಂದ ಏನು ಕೆಳಗಡೆ ರೊಟ್ಟಿ ಹಿಟ್ಟಿಗೆ ಹಚ್ಚಿರ್ತೇವೆ ನೋಡ್ರಿ, ಅದೆಲ್ಲ ಹೋತೈತ್ರಿ. ರೊಟ್ಟಿನೂ ಪೂರಿಗತ್ಲೆ ಉಬ್ತೈತ್ರಿ. ಈ ಹಚ್ಚಿದ ನೀರು ಸ್ವಲ್ಪ ಆರಣ ಅದನ್ನು ತಿರುವಿ ಹಾಕೊಂಡ್ರಿ. ಹೀಗೆ ಚಲೋ ಹೊತ್ನಾಗೆ ಎರಡು ಕಡೆ ಬೇಯಿಸ್ಕೊಂಡ್ರೆ ರೊಟ್ಟಿ ಪೂರಿಗತ್ಲೆ ಉಬ್ಬಿ ಬರ್ತಾವ್ರಿ. ಇದೇ ರೀತಿ ನಾವು ತೊಗೊಂಡಿರೋ ಹಿಟ್ಟನ್ನೆಲ್ಲ ರೊಟ್ಟಿ ಮಾಡ್ಕೊಳ್ಳೋಣ್ರಿ. ನಾವಿಲ್ಲಿ ರೊಟ್ಟಿ ಜೊತೆ ಬಿಸಿ ಬಿಸಿ ಬೆಂಡೆಕಾಯಿ ಪಲ್ಯ ಮಾಡ್ಯಾವ ನೋಡ್ರಿ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಹಾಗೂ ಸಬ್ಸ್ಕ್ರೈಬ್ ಮಾಡಿರಿ. ಮುಂದೆ ಕಾಣುವ ಬೆಲ್ ಬಟನನ್ನು ಒತ್ತಿರಿ. ಹೀಗೆ ಮಾಡೋದ್ರಿಂದ ನಾ ಮಾಡುವ ಎಲ್ಲ ವಿಡಿಯೋಗಳು ನಿಮಗೆ ಬಂದು ತಲುಪ್ತಾವ್ರಿ. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.